ನಾಗಚೈತನ್ಯ ಹಾಗೂ ಶೋಭಿತಾ ಧೂಳಿಪಾಲ ಹೊಸ ಜೀವನಕ್ಕೆ ಕಾಲಿಡಲಿದ್ದಾರೆ. ಸದ್ದುಗದ್ದಲವಿಲ್ಲದೆ ಮಗನ ನಿಶ್ಚಿತಾರ್ಥ ಮಾಡಿದ ನಾಗಾರ್ಜುನ ಮದುವೆಯನ್ನು ಅದ್ಧೂರಿಯಾಗಿ ಪ್ಲಾನ್ ಮಾಡಿದ್ದು ಗೊತ್ತೇ ಇದೆ. ಈ ಮದುವೆಗೆ ಅವರು ಎಷ್ಟು ಕೋಟಿ ಖರ್ಚು ಮಾಡಿದ್ದಾರೆ ಗೊತ್ತಾ? ನಾಗಚೈತನ್ಯ ಮದುವೆ ಹೈ ರೇಂಜ್ನಲ್ಲಿ ನಡೆಯಲಿದೆ ಎಂಬುದು ಒಳಗಿನ ಮಾತು. ಮದುವೆ ಸ್ವರ್ಗದಲ್ಲಿ ನಡೆದ ರೇಂಜ್ನಲ್ಲಿ ಅನ್ನಪೂರ್ಣ ಸ್ಟುಡಿಯೋ ಸೆಟ್ಟಿಂಗ್ಸ್ ಮಾಡಿದೆ ಎಂದು ವರದಿಯಾಗಿದೆ. ಮೇಲಾಗಿ ನಾಗಚೈತನ್ಯ ಮಗನ ಮದುವೆಗೆ ಕೋಟಿಗಟ್ಟಲೆ ಖರ್ಚು ಮಾಡುತ್ತಿದ್ದಾರೆ ಎನ್ನಲಾಗಿದೆ. ಒಳಗಿನ ವರದಿಗಳ ಪ್ರಕಾರ ನಾಗಚೈತನ್ಯ ಮದುವೆಗೆ ನಾಗಾರ್ಜುನರು ಇನ್ನೂರು ಕೋಟಿ ರೂ. ಖರ್ಚು ಮಾಡಿದ್ದಾರೆ ಎಂದು ಗೊತ್ತಾಗಿದೆ. ಮದುವೆ ಮಂಟಪದ ಭವ್ಯವಾದ ಸಿದ್ಧತೆ ಆಕಾಶವು ಕೆಳಗೆ ಬಂದು ಮೋಡಗಳಿಂದ ಆವೃತವಾಗುವಂತೆ ಹೊಂದಿಸಲಾಗಿದೆ ಎನ್ನಲಾಗಿದೆ. ಕೇವಲ ಮದುವೆ ಮಂಟಪಕ್ಕೆ ಕೆಲವು ಕೋಟಿ ಖರ್ಚು ಮಾಡಿರುವುದು ಗೊತ್ತಾಗಿದೆ. ಇದನ್ನು ಕೇಳಿದ ಕೆಲವು ನೆಟ್ಟಿಗರು ಬಾಹುಬಲಿ ಮೊದಲ ಭಾಗದ ಬಜೆಟ್ ಇನ್ನೂ ಮುಗಿದಿಲ್ಲ ಎಂದು ತಮಾಷೆ ಕಮೆಂಟ್ಗಳನ್ನು ಮಾಡುತ್ತಿದ್ದಾರೆ. ಅತಿಥಿಗಳಿಗೆ ವೆಜ್ ಮತ್ತು ನಾನ್ ವೆಜ್ ವೆರೈಟಿಗಳನ್ನೆಲ್ಲ ಮಾಡಲಾಗುತ್ತಿದೆ. ಮೇಲಾಗಿ ವಿದೇಶದಿಂದಲೂ ಬಾಣಸಿಗರನ್ನು ಕರೆತರಲಾಗಿದೆ ಎಂದು ತಿಳಿದು ಬಂದಿದೆ. ಚಿತ್ರ ಮೂಲಗಳ ಮಾಹಿತಿ ಪ್ರಕಾರ ನಾಗಾರ್ಜುನ ರಿಟರ್ನ್ ಗಿಫ್ಟ್ ಕೊಡೋ ಪ್ಲಾನ್ ಮಾಡಲಾಗಿದೆಯಂತೆ. ರಿಟರ್ನ್ ಗಿಫ್ಟ್ಗಳಿಗೆ ಕೆಲವು ಕೋಟಿ ಖರ್ಚು ಮಾಡಲಾಗಿದೆ ಎಂದು ವರದಿಯಾಗಿದೆ. ಅದಲ್ಲದೆ ನಾಗಚೈತನ್ಯ ಮದುವೆಯ ನಂತರ ವಾಪಸು ಐಷಾರಾಮಿ ಮನೆಯನ್ನು ಕೂಡ ಖರೀದಿಸಿದ್ದಾರೆ ಎಂದು ವರದಿಯಾಗಿದೆ. ಈ ಒಂದೇ ಮನೆ ನೂರು ಕೋಟಿ ರೂ. ಒಟ್ಟಿನಲ್ಲಿ ನಾಗಚೈತನ್ಯ ಹಾಗೂ ಶೋಭಿತಾ ಮದುವೆಗೆ ಬಟ್ಟೆಯಿಂದ ಹಿಡಿದು ಉಡುಗೊರೆವರೆಗೂ ಇನ್ನೂರು ಕೋಟಿ ಖರ್ಚಾಗಲಿದೆ ಎಂದು ಹೇಳಿ ಗೊತ್ತಾಗಿದೆ. ಮತ್ತೊಂದೆಡೆ ನಾಗಚೈತನ್ಯ ಅವರ ಅತ್ತೆ ಕೂಡ ಹೊಸ ಅಳಿಯನಿಗೆ ವಿಶೇಷ ಉಡುಗೊರೆ ನೀಡಿದ್ದಾರೆ. ಹೈದರಾಬಾದ್ನಲ್ಲಿ ಎರಡು ಐಷಾರಾಮಿ ಮನೆಗಳನ್ನು ಉಡುಗೊರೆಯಾಗಿ ನೀಡಿರುವುದು ಗೊತ್ತಿದೆ. ಇದಲ್ಲದೆ ಆಡಿ ಕಾರ್ ಹಾಗೂ ಒಂದಷ್ಟು ಕಿಲೋ ಚಿನ್ನವನ್ನು ನೀಡಿದ್ದಾರೆ. ಅಷ್ಟಕ್ಕೂ ನಾಗಚೈತನ್ಯ ಅವರ ಮದುವೆಯನ್ನು ಟಾಲಿವುಡ್ ಇತಿಹಾಸದಲ್ಲಿ ಅದ್ಧೂರಿಯಾಗಿ ನಡೆಸಲು ನಾಗಾರ್ಜುನ್ ಪ್ಲಾನ್ ಮಾಡಿದ್ದಾರಂತೆ. ಇನ್ನೊಂದೆಡೆ ನಾಗಚೈತನ್ಯ ಮದುವೆಗೆ Chiranjeevi family, Nandamuri family, Allu family, Daggubati family ಸಮೇತ ಬರುತ್ತಿದ್ದಾರೆ. ಪ್ರಭಾಸ್, ಮಹೇಶ್ ಬಾಬು, ತಾರಕ್ ಮತ್ತು ರಾಮ್ ಚರಣ್ ನಾಯಕರಾಗಲಿದ್ದಾರೆ ಎಂದು ವರದಿಯಾಗಿದೆ. ಇವರ ಜೊತೆ ರಾಜಮೌಳಿ ಕೂಡ ಬರಲಿದ್ದಾರೆ.